ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಕಲಘಟಗಿ ತಾಲೂಕು ಹಟಗಿನಾಳ ಗ್ರಾಮದಲ್ಲಿ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕರಿಯಮ್ಮ ದೇವಿ ಪ್ರತಿಷ್ಠಾಪನೆ ಅನಂತ ಕಸಲಕರ ಇವರ ಜಮೀನಿನಲ್ಲಿ ನಡೆಯಿತು. ಇವರು ತಮ್ಮ ಸ್ವಂತ ಖರ್ಚಿನಲ್ಲಿ ದೇವಸ್ಥಾನವನ್ನ ಕಟ್ಟಿಸಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು ಮತ್ತು ಹಿರಿಯರ ಒಪ್ಪಿಗೆಯ ಮೇರೆಗೆ ಶಾಲೆಯ ಹತ್ತಿರ ಹೊಸದಾಗಿ ಮಾತಂಗಿ ಪ್ರತಿಷ್ಠಾಪನೆ ಮಾಡಿಸಲಾಯಿತು. ಊರಿನ ಎಲ್ಲಾ ಜೋಗಮ್ಮಗಳು ಕೂಡಿಸಿ ಪಡಲಗಿ ತುಂಬಿಸಲಾಯಿತು. ಊರಿನ ಎಲ್ಲಾ ಹಿರಿಯರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆಸಿದರು. ಕರಡಿ ಮಜಲು ಹೆಜ್ಜೆ ಮೆರವಣಿಗೆ ಮಾಡಲಾಯಿತು. ಶ್ರೀ ಶಿವನಗೌಡ ಕ ದೊಡ್ಮನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಚನ್ನಬಸಯ್ಯ ಗೂಡಿಮನಿ ಅನಂತ ಮಾ ಕಸಲಕರ್ ಊರಿನ ಹಿರಿಯರು ಹನುಮಂತ ಹುಲಗೋಡ್ ಹೋಮಣ್ಣ ಕೂಡಲಗಿ ರವಿರಾಜ್ ದೊಡ್ಮನಿ ಶಿವಯ್ಯ ಕ ಗೂಡಿಮನಿ ಸಾತಪ್ಪ ಚಿಗಳಿ ಪರಶುರಾಮ್ ವಾ ಕೂಡಲ್ಗಿ ಚನ್ನವೀರಯ್ಯ ಗೂಡಿಮನಿ ಡಾಕ್ಟರ್ ಬಸಯ್ಯ ದೊಡ್ಮನಿ ಮಹೇಶ್ ಹುಲ್ಗೋಡ್ ಮಂಜುನಾಥ್ ಕರವೇಕರ್ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮಂಜುನಾಥ್ ಫ ದೊಡ್ಮನಿ ಬೆಂಗಳೂರು ಯೂನಿಯನ್ ಅಧ್ಯಕ್ಷರು ಹಾಗೂ ಊರಿನ ಯುವಕ ಯುವತಿಯರು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಗುರು ಹಿರಿಯರು ಮತ್ತು ಮುದ್ದು ಮಕ್ಕಳು ಎಲ್ಲರೂ ಸೇರಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ವರದಿ ಮಾದೇಶ್ ಹುಲ್ಮನಿ, K J NEWS INDIA ವಾಹಿನಿ, ಕಲಘಟಗಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.